ಚಿದಂಬರ ನಾಮಸ್ಮರಣೆಯನ್ನು ಮಾಡಿದ್ದಾನೆ ಅಂತ ಹೇಳ್ತೀರಿ. ಈತ ಉದ್ಧಾರ ಆಗಲೇಬೇಕು, ಈ ಥರ ಉದ್ಧಾರ ಆಗಲೇಬೇಕು. ನಾನು ಹೆಂಗೆ ಈತ ಸತ್ತ ಅಂತ ನಾನು ಕೇಳಬೇಕು ಮಹಾಸ್ವಾಮಿಯ ಬಳಿಗೆ ಎಂಬುದಾಗಿ ಅವರು ಹೊರಟಿದ್ದಾರೆ. ಮಹಾಸ್ವಾಮಿಯ ಕಡೆಗೆ ಆ ಸಕಾರಾಮನ ಶವವನ್ನು ಸಂತಶ್ರೇಷ್ಠ ರಾಜಾರಾಮರು ತೆಗೆದುಕೊಂಡು ಹೊರಟಿದ್ದಾರೆ. ಜನ ಎಲ್ಲ ನೋಡ್ತಾ ಇದ್ದಾರೆ, ಏನೋ ಒಂದು ಆಗೋದಿದೆ ಇವತ್ತು. ಹೀಗೆ ಅವರೆಲ್ಲ ಹೊರಟಿದ್ದಾರೆ. ದೂರದಲ್ಲಿ ನೋಡ್ತಾ ಇದ್ದಾರೆ ಪ್ರಭಾಕರ ದೀಕ್ಷಿತರು. ಓಡ್ ಬಂದರು, ಏನ್ ರಾಜಾರಾಮ ಏನ್ ಮಾಡ್ತಿದ್ಯಾ? ಸ್ವತಃ ಮಹಾಸ್ವಾಮಿ ಹೇಳ್ತಾರೆ, ಗೋಹತ್ಯೆ ಬ್ರಹ್ಮಹತ್ಯೆ ಮಾಡಿದಂಥ ನೀಚ ಇವನನ್ನು ಕಳಿಸ್ಬಿಡು. ಮಹಾಸ್ವಾಮಿಗೆ ಮಾತನ್ನ ಸುಳ್ಳು ಮಾಡ್ತೇನೆ ಎಂಬುದಾಗಿ ರಾಜಾರಾಮರು ಹೇಳ್ತಾ ಇದ್ದಾರೆ. ಜನ ಎಲ್ಲ ಹುಚ್ಚ ಅಂತ ಕರೀತಿದ್ದಾರೆ. ರಾಜಾರಾಮ ಹೇಳ್ತಾರೆ, ನಿಮಗೆ ಯಾರಿಗಾದ್ರೂ ಅಧಿಕಾರ ಇದ್ರೆ ಇವನನ್ನ ಬದುಕಿಸ್ ಬನ್ನಿ. ಎಲ್ಲರೂ ಮೌನವಾಗ್ತಾರೆ. ರಾಜಾರಾಮರು ಆ ಸಕಾರಾಮನ ಎರಡು ಕೈಗೂ ಚಿದಂಬರ ಅಂತ ಬರೆದು ಅದನ್ನ ಆತನ ಬಾಯಿ ಮೇಲೆ ಇಟ್ಟು ಅಲ್ಲಿ ನೀರನ್ನ ಹಾಕ್ತಾರೆ. ಮಹಾಸ್ವಾಮಿ ಗುಪ್ತ ರೂಪದಲ್ಲಿ ಬಂದು ಆತನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಸಕಾರಾಮ ಎಚ್ಚರಾಗ್ತಾನೆ. ಪ್ರಭಾಕರ ದೀಕ್ಷಿತರಿಗೆ ಆಶ್ಚರ್ಯ ಆಗತ್ತೆ, ಮಹಾಸ್ವಾಮಿಯ ಮಾತು ಸುಳ್ಳಾಗಿ ರಾಜಾರಾಮರ ಮಾತು ಸತ್ಯ ಆಯ್ತಲ್ಲ. ಮಹಾಸ್ವಾಮಿಯ ಬಳಿಗೆ ಬಂದು ಮಹಾಸ್ವಾಮಿಯನ್ನು ಕರ್ಕೊಂಡ್ ಬರ್ತಾರೆ ರಾಜಾರಾಮ ಇದ್ದಲ್ಲಿ. ಕೇಳ್ತಾರೆ, ತಮ್ಮ ಅಣ್ಣ ನಿನ್ನ ಮಾತು ಅಸತ್ಯವಾಗಿ ರಾಜಾರಾಮರ ಮಾತು ಸತ್ಯವಾಯ್ತಲ್ಲ. ಆಗ ಮಹಾಸ್ವಾಮಿ ಹೇಳ್ತಾರೆ, ನೋಡ್ತಮ್ಮ, ನನ್ನ ನಿಂದನೆ ಮಾಡಿದ್ರೆ ನನಗೇನು ಬೇಸರವಿಲ್ಲ, ಆದರೆ ನನ್ನ ಭಕ್ತರ ನಿಂದನೆಯನ್ನು ನಾನು ಸಹಿಸೋದಿಲ್ಲ ಎಂಬುದಾಗಿ ಎಲ್ಲರ ಸಮಕ್ಷಮದಲ್ಲಿ ಮಹಾಸ್ವಾಮಿ ರಾಜಾರಾಮರನ್ನು ಅಪ್ಕೊಳ್ತಾರೆ. ಏನ್ ಬೇಕಪ್ಪ ನಿನಗೆ ಅಂದಾಗ ಮಹಾಸ್ವಾಮಿ ಧರಿಸಿದಂತಹ ಆ ಒಂದು ಚರ್ಮದ ಪಾದುಕೆಯನ್ನ ರಾಜಾರಾಮರು ತಗೊಳ್ತಾರೆ. ಪ್ರತಿ ವರ್ಷ ಮಹಾಸ್ವಾಮಿ ರಾಜಾರಾಮರಿಗೆ ಈ ಒಂದು ಜೋಡುಗಳನ್ನು ಕೊಡ್ತಾ ಇದ್ರು. ಒಂದನ್ನ ಎದೆಯ ಮೇಲೆ, ಮತ್ತೊಂದನ್ನ ತಲೆಯ ಮೇಲೆ ಆತ ಧರಿಸಿ ಇಡೀ ಒಂದು ಭಾರತ ಪ್ರದಕ್ಷಿಣೆಯನ್ನ ಮಹಾಸ್ವಾಮಿಯ ಆಜ್ಞೆಯ ಮೇರೆಗೆ ಮಾಡ್ತಾರೆ. ಆತ್ಮೀಯ ಗುರು ಬಂಧುಗಳೇ, ಸಂತರ ಮೂಲಕ ಮಹಾಸ್ವಾಮಿ ತನ್ನ ಲೀಲೆಯನ್ನ ತೋರಿಸಿದ್ದಾನೆ. ಎಲ್ಲಿ ಚಿದಂಬರನ ನಾಮಸ್ಮರಣೆ ಇರುತ್ತೋ ಅಲ್ಲಿ ಮಹಾಸ್ವಾಮಿ ಇರ್ತಾನೆ. ಹಾಗಾಗಿ ನಾಮದಲ್ಲಿ ಶುದ್ಧ ಭಕ್ತಿಯನ್ನಿರಿಸಬೇಕು, ವಿಧೇಯ ಸ್ಥಿತಿಯಿಂದ ನಾಮಸ್ಮರಣೆಯನ್ನು ಮಾಡಬೇಕು. ಜಡದೇಹದಲ್ಲಿ ನಾವು ನಾಮಸ್ಮರಣೆ ಮಾಡಿದರೆ ಪ್ರಯೋಜನವಿಲ್ಲ. ಸಾಧಕನಾದವನು ನಿರಂತರಾಭ್ಯಾಸದಿಂದ ಸೂಕ್ಷ್ಮ ದೇಹದಲ್ಲಿ, ಅಂದರೆ ನಿದ್ರಾ ಸ್ಥಿತಿಯಲ್ಲಿ ಈ ಸೂಕ್ಷ್ಮ ದೇಹ ಜಾಗೃತವಾಗಿರುತ್ತೆ. ನಿರಂತರವಾಗಿ ಸಾಧಕನಾದವನು ಜಡದೇಹದಿಂದ ಮಾಡುವ ನಾಮಸ್ಮರಣೆಯನ್ನ ವಿದೇಹ ಸ್ಥಿತಿಯಿಂದ ಮಾಡುತ್ತಾ ಹೋದಲ್ಲಿ ಮಾತ್ರ ಈ ಹುಟ್ಟು ಸಾವು ಎನ್ನುವಂತಹ ಬಂಧನದಿಂದ ಮುಕ್ತರಾಗಬಹುದು ಎಂಬುದಾಗಿ ಸಂತಶ್ರೇಷ್ಠ ರಾಜಾರಾಮರು ನಮಗೆ ತಿಳಿಸಿದ್ದಾರೆ. ಆ ರಾಜಾರಾಮರು ಹೇಳಿದಂತಹ ಎರಡು ಮಾತನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ನನ್ನ ಎರಡು ತೊದಲ್ನುಡಿಯನ್ನ ಶ್ರೀ ಚಿದಂಬರ ಮಹಾಸ್ವಾಮಿಗಳ ಪಾದ ಕಮಲಗಳಿಗೆ ಅರ್ಪಿಸುತ್ತಾರೆ. ಔದುಂಬರ ನಿವಾಸಿ ಭಕ್ತಾಭಿಮಾನಿ ರಾಜಾದಿ ರಾಜಾದಿರಾಜ ಭಗವಾನ್ ಸದ್ಗುರು ಶ್ರೀ ಚಿದಂಬರೇಶ್ವರ ಗುರು ಮಹಾರಾಜ್ ಕಿ ಜೈ. ದಾಸ್ ರಾಜಾರಾಮ್ ಮಹಾರಾಜ್ ಕಿ ಜೈ. ಜೈ ಜೈ ಗುರುದೇವ್ ದತ್ತ, ಜೈ ಚಿದಂಬರ.
ತುಂಬ ಹೃದಯದ ಧನ್ಯವಾದಗಳು. ಇದರ ಸದುಪಯೋಗವನ್ನು ನಾವೆಲ್ಲ ಪಡೆದುಕೊಳ್ಳೋಣ. ಶಿವ ಚಿದಂಬರ ಸದ್ಗುರುನಾಥ ಮಹಾರಾಜ್ ಕಿ ಜೈ.